ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ ಜ್ಞಾನ. ಜ್ಞಾನ ಇದು ಬಹಳ ಸರಳ ಮತ್ತು ಸಾರ ರೂಪವನ್ನು ಹೊಂದಿದೆ. ಯಾವುದು ಜ್ಞಾನ, ಯಾವುದು ಅಜ್ಞಾನ? ಜ್ಞಾನ ಮತ್ತು ಅಜ್ಞಾನದ ವ್ಯತ್ಯಾಸವನ್ನು ಅರಿಯದೇ ಇದ್ದಾಗ ಅಜ್ಞಾನದ ವಿವಿಧ ಮುಖಗಳಿಗೆ ನಾವು ಜ್ಞಾನ ಎಂದು ಕರೆದುಕೊಂಡು ನಮ್ಮನ್ನು ನಾವು ಜ್ಞಾನಿ ಎಂದುಕೊಳ್ಳುತ್ತೇವೆ. ಯಾವಾಗಲೂ ಸಹ ಒಂದಷ್ಟು ಅಕ್ಷರಗಳನ್ನು ಕಲಿತು ಓದುವ ಜ್ಞಾನವನ್ನು ತಿಳಿದುಕೊಂಡಾಗ ಅದನ್ನೇ ಜ್ಞಾನ ಎಂದುಕೊಳ್ಳುತ್ತೇವೆ. ಒಂದಷ್ಟು ಸಮಾಜವನ್ನು ತಿಳಿದು ಬದುಕುವುದನ್ನು ಕಲಿತಾಗ ಅದನ್ನ ಜ್ಞಾನ ಅಂತ ಅಂದುಕೊಳ್ಳುತ್ತೇವೆ. ಒಂದಷ್ಟು ಶ್ರಮವಹಿಸಿ ಸಂಪಾದನೆ ಮಾಡುವುದನ್ನು ಕಲಿತಾಗ ಅದನ್ನೇ ಜ್ಞಾನ ಎಂದುಕೊಳ್ಳುತ್ತೇವೆ. ಒಂದಷ್ಟು ವಿದ್ಯೆಯನ್ನು ಕಲಿತು ಅಧಿಕಾರವನ್ನು ಪಡೆಯುವುದು, ಪದವಿಯನ್ನು ಪಡೆಯುವುದೇ ಜ್ಞಾನ ಎಂದುಕೊಳ್ಳುತ್ತೇವೆ. ಇಲ್ಲವೇ ಒಂದಷ್ಟು ಸೃಷ್ಟಿಯ ಸತ್ಯಗಳನ್ನು ಸಂಶೋಧಿಸಿ ಪ್ರಕೃತಿಯನ್ನ ಭಾಗಶಃ ತಿಳಿದುಕೊಳ್ಳುವುದೇ ಜ್ಞಾನ ಎಂದು ಭ್ರಮಿಸುತ್ತೇವೆ. ಆದರೆ ಇವು ಯಾವುದೂ ಕೂಡ ಜ್ಞಾನವಲ್ಲ. ಇವೆಲ್ಲವೂ ಕೂಡ ಕಲಿಕೆಯ ಒಂದು ಪ್ರಕ್ರಿಯೆಯಾಗಿದೆ. ಒಂದಷ್ಟು ತಿಳುವಳಿಕೆ ಎನ್ನಬಹುದು ಅಷ್ಟೇ ಬಿಟ್ಟರೆ ಇದನ್ನು ಜ್ಞಾನ ಎಂದು ಕರೆಯಲು ಸಾಧ್ಯವಿಲ್ಲ.
ಯಾಕೆ ಅಂತಂದ್ರೆ ಜ್ಞಾನ ಎನ್ನುವ ವಿಚಾರ ಬಹಳ ದೊಡ್ಡ ಮತ್ತು ಮಹತ್ತರವಾದ ಶ್ರೇಷ್ಠ ಸ್ಥಾನದಲ್ಲಿರುವಂತಹ ಒಂದು ಶ್ರೇಷ್ಠ ಸಂಪತ್ತಾಗಿದೆ, ಖಜಾನೆಯಾಗಿದೆ. ಆ ಸತ್ಯ ಜ್ಞಾನವನ್ನ ಪಡೆದಾತನನ್ನು ಮಾತ್ರ ನಾವು ಜ್ಞಾನಿ ಅಂತ ಹೇಳಲು ಸಾಧ್ಯವೇ ಹೊರತಾಗಿ ಉಳಿದೆಲ್ಲ ತಿಳುವಳಿಕೆಗಳನ್ನ ತಿಳಿದುಕೊಂಡಿದ್ದರೂ ಸಹ ಆತ ಜ್ಞಾನಿ ಎನಿಸಿಕೊಳ್ಳಲಾರ. ಬದುಕನ್ನ ಕಟ್ಟಿಕೊಳ್ಳುವುದು, ಸಂಪಾದನೆಯನ್ನ ಮಾಡುವುದು, ಅಧಿಕಾರಿಯಾಗುವುದು, ಪದವಿಯನ್ನ ಪಡೆಯುವುದು, ಒಂದಷ್ಟು ಪ್ರಶಸ್ತಿಗಳನ್ನ ತಂದುಕೊಳ್ಳುವುದು, ಇದ್ಯಾವುದೂ ಕೂಡ ಜ್ಞಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಆತನನ್ನ ಜ್ಞಾನಿ ಅಂತ ಕರೆಯಲು ಕೂಡ ಸಾಧ್ಯವಿಲ್ಲ. ಹಾಗಾದ್ರೆ ಜ್ಞಾನ ಯಾವುದು? ಯಾವುದು ಜ್ಞಾನ ಅಂತಂದ್ರೆ ಯಾವುದು ಮನುಷ್ಯನನ್ನ ನಿರ್ಭಯನನ್ನಾಗಿ ಮಾಡುತ್ತದೆ ಸಂಪೂರ್ಣವಾಗಿ. ಕೆಲವೊಂದು ವಿಚಾರಗಳಲ್ಲಿ ನಿರ್ಭಯನಾದರೆ ಸಾಲದು, ಸಂಪೂರ್ಣವಾಗಿ ಭಯವೇ ಇಲ್ಲದಂತಾತನನ್ನಾಗಿ ಮಾಡುವಂತಹ ನಿರ್ಭಯವನ್ನ ದಯಪಾಲಿಸುವಂತಹದ್ದೇ ಜ್ಞಾನವಾಗಿರುತ್ತದೆ. ಜ್ಞಾನ ಆತನನ್ನ ಸರಳನನ್ನಾಗಿ ಮಾಡುತ್ತದೆ. ಜ್ಞಾನ ಆತನನ್ನು ಸಾಕ್ಷಿಯನ್ನಾಗಿ ಮಾಡುತ್ತದೆ. ಅರ್ಥಾತ್ ಜಗತ್ತಿನ ಪ್ರಕೃತಿಯ ಪರಿಸ್ಥಿತಿಯ ಯಾವುದೇ ಏರಿಳಿತಗಳಲ್ಲೂ ಕೂಡ ಸ್ಥಿತಪ್ರಜ್ಞನಾಗಿರ್ತಾನೆ, ಸ್ಥಿರವಾಗಿ ಅಚಲವಾಗಿರ್ತಾನೆ. ಹಾಗಾಗಿ ಆತನನ್ನ ಸಾಕ್ಷಿ ದೃಷ್ಟ ಅಂತ ಕರಿತೇವೆ. ಜ್ಞಾನ ಧೈರ್ಯವನ್ನು ನೀಡುತ್ತದೆ, ಜ್ಞಾನ ಅಚಲತೆಯನ್ನು ನೀಡುತ್ತದೆ, ಜ್ಞಾನ ಆನಂದವನ್ನು ನೀಡುತ್ತದೆ, ಜ್ಞಾನ ಪ್ರೇಮವನ್ನು ನೀಡುತ್ತದೆ, ಜ್ಞಾನ ಶಾಂತಿಯನ್ನು ನೀಡುತ್ತದೆ, ಜ್ಞಾನ ಸದಾ ಸಂತೃಪ್ತಿಯನ್ನು ಕೊಡುತ್ತದೆ. ಯಾರು ಆ ಸತ್ಯ ಜ್ಞಾನವನ್ನು ಅರಿತಿರುವರೋ ಆತ ಸರಳನಾಗಿ, ನಿರ್ಭಯನಾಗಿ, ನಿಶ್ಚಿಂತನಾಗಿ, ನಿರ್ಮೋಹಿಯಾಗಿ, ಸಾಕ್ಷಿಯಾಗಿ ಸಂತೃಪ್ತಿಯನ್ನ ಆನಂದಿಸುತ್ತಾ ಇರುತ್ತಾನೆ. ಅಂತಹ ಪುಣ್ಯಾತ್ಮನನ್ನೇ ಜ್ಞಾನಿ ಅಂತ ಕರಿತೇವೆ.
ನಿರ್ಭಯ ಆಗಬೇಕು ಅಂತಂದ್ರೆ ಒಬ್ಬ ಮನುಷ್ಯನಿಗೆ ಆ ಜ್ಞಾನ ಸಿಕ್ಕಾಗ ಎಲ್ಲಾ ಭಯಗಳಿಂದ ಮುಕ್ತನಾಗ್ತಾನೆ. ಅದನ್ನೇ ಜೀವನ್ ಮುಕ್ತಿ ಅಂತ ಕರೀತಾರೆ. ಯಾರಿಗೆ ಜೀವನದಲ್ಲಿ ಯಾವುದೇ ರೀತಿಯ ಭಯದಿಂದ ಆತ ಮುಕ್ತನಾಗ್ತಾನೆಯೋ, ಯಾವುದೇ ರೀತಿಯ ವಿಕಾರಗಳಿಂದ, ಮೋಹ, ದ್ವೇಷ, ಅಸೂಯೆಗಳಿಂದ ಮುಕ್ತನಾಗ್ತಾನೆಯೋ ಆತನನ್ನೇ ಜೀವನ್ಮುಕ್ತ ಅಂತ ಕರೀತಾರೆ. ಹಾಗಾಗಿ ಜ್ಞಾನ ನಮಗೆ ಸದಾ ಕಾಲಕ್ಕಾಗಿ ಹಸನ್ಮುಖಿಗಳನ್ನಾಗಿ, ಸಮಸ್ಥಿತರನ್ನಾಗಿ, ಧೈರ್ಯವಂತರನ್ನಾಗಿ, ಶಕ್ತಿವಂತರನ್ನಾಗಿ, ಸಹಯೋಗಿಗಳನ್ನಾಗಿ, ಸೇವಾಧಾರಿಗಳನ್ನಾಗಿ, ವಿಶ್ವ ಪರಿವರ್ತಕರನ್ನಾಗಿ ತಯಾರು ಮಾಡುತ್ತದೆ. ಯಾವ ಜ್ಞಾನದಿಂದ ನಾವು ಎಲ್ಲಾ ಭಯಗಳಿಂದ, ಎಲ್ಲಾ ಮೋಹದಿಂದ, ಎಲ್ಲಾ ರಾಗ ದ್ವೇಷಗಳಿಂದ ಮುಕ್ತರಾಗ್ತೇವೆ ಅಂತಂದ್ರೆ ಅದನ್ನೇ ಆಧ್ಯಾತ್ಮ ಅಂತ ಕರೀತಾರೆ. ಜಗತ್ತಿನ ಯಾವುದೇ ಕಲಿಕೆಗಳು ಅಕ್ಷರ ಜ್ಞಾನ, ಒಂದಷ್ಟು ಸಂಶೋಧನಾ ಜ್ಞಾನ, ಪ್ರಕೃತಿಯ ಜ್ಞಾನವೇ ಹೊರತಾಗಿ ಅದು ಆಧ್ಯಾತ್ಮ ಅಲ್ಲ. ಅರ್ಥಾತ್ ಆತ್ಮಜ್ಞಾನ ಇಲ್ಲದ ಯಾವ ಒಬ್ಬ ವ್ಯಕ್ತಿಯೂ ಕೂಡ ನಿರ್ಭಯ ಮತ್ತು ನಿರ್ಮೋಹನಾಗಲಾರ. ಅದಕ್ಕೆ ಆಧ್ಯಾತ್ಮ ಅಂದ್ರೆ ಆತ್ಮನಿಗೆ ಆದ್ಯತೆಯನ್ನೇ ಕೊಡುವಂಥದ್ದು. ನಾನು ಯಾರು ಎನ್ನುವ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ದೊರಕಿಸಿ ಆ ಕಾರಣದಿಂದಲೇ ಯಾವೆಲ್ಲ ಮೋಹ, ವಿಕಾರಗಳು, ಭಯ ಉತ್ಪತ್ತಿಯಾಗಿದೆಯೋ ಅದರ ನಿರ್ಮೂಲನೆ ಮಾಡುವಂತಹದ್ದೇ ಆತ್ಮಜ್ಞಾನವಾಗಿದೆ. ಆತ್ಮಜ್ಞಾನ ಅಂದ್ರೆ ಬೇರೆ ಏನು ಅಲ್ಲ, ನಮ್ಮ ನಿಜ ಸ್ವರೂಪ, ನಿಜ ಅಸ್ತಿತ್ವದ ಸ್ಮರಣೆ ಅಥವಾ ಸ್ಮೃತಿ ಎಂದು ಕರೆಯಲಾಗುತ್ತೆ. ನನ್ನ ಆತ್ಮದ ಯಥಾರ್ಥ ತಿಳುವಳಿಕೆಯಲ್ಲಿ ಬಂದು ಆತ್ಮದ ಯಥಾರ್ಥ ಸ್ವರೂಪವನ್ನು ಅರಿತು ಆತ್ಮದ ಆ ಗುಣಗಳ ಅನುಭವದಲ್ಲಿ ಇದ್ದಾತನಿಗೆ ಲೌಕಿಕ ಭಯ ಬಿಡಿ, ದೇಹದ ಭಯ, ಸಂಬಂಧಗಳ ಭಯ, ಸಮಾಜದ ಭಯ, ಅಧಿಕಾರದ ಭಯ, ಹಣದ ಭಯ ಅಲ್ಲ, ಸಾವಿನ ಭಯವನ್ನು ಕೂಡ ದೂರ ಮಾಡುತ್ತದೆ ಈ ಆತ್ಮಜ್ಞಾನ. ಹಾಗಾಗಿ ನಹಿ ಜ್ಞಾನೇನ ಸದೃಶ್ಯಂ ಅಂತ ಹೇಳಲಾಗುತ್ತೆ. ಜ್ಞಾನಕ್ಕಿಂತ ಶ್ರೇಷ್ಠವಾದ ಶಕ್ತಿಯುತವಾದ ಅಸ್ತ್ರ ಅಥವಾ ಆಯುಧ ಮತ್ತಾವುದು ಇಲ್ಲ ಅಂತ ಹೇಳುತ್ತಾರೆ. ಯಾರಲ್ಲಿ ಸರಿಯಾದ ಈ ಆತ್ಮಜ್ಞಾನ, ಈ ಆತ್ಮ ಸ್ವರೂಪದ ಜ್ಞಾನ ತಿಳುವಳಿಕೆ ಬಂದಾಗ ಆತ ಸಾವಿನ ಭಯದಿಂದ, ಬದುಕಿನ ಭಯದಿಂದ, ಇನ್ನಿತರ ಎಲ್ಲ ವಿಕಾರಗಳ ಭಯದಿಂದ ಮುಕ್ತನಾಗಿ ಸದಾ ನಿರ್ಭಯನಾಗಿ ನಿಶ್ಚಿಂತನಾಗಿ ಸಂತೃಪ್ತಿಯ ಅನುಭವವನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಆತನನ್ನ ಜ್ಞಾನಿ ಅಂತ ಕರೀತಾರೆ. ಆತ ಸಮರ್ಥನಾಗಿರ್ತಾನೆ, ಸಂಪೂರ್ಣನಾಗಿರ್ತಾನೆ, ಸಂಪನ್ನನಾಗಿರ್ತಾನೆ ಮತ್ತು ಸದಾನುಭವಿಯಾಗಿರ್ತಾನೆ. ಯಾರಿಗೆ ಆತ್ಮಜ್ಞಾನದ ಯಥಾರ್ಥ ಸ್ಪಷ್ಟ ಅರಿವು ಇದೆಯೋ ಆತನಿಗೆ ಪರಮಾತ್ಮನ ಜ್ಞಾನವು ಸ್ಪಷ್ಟ ಆಗುತ್ತೆ. ಈ ಅರಿವನ್ನೇ ಅರಿತರೆ ಶರಣ, ಮರೆತರೆ ಮಾನವ ಅಂತ ಹೇಳಿದ್ರು ಶರಣರು. ತನ್ನನ್ನು ತಾನರಿತ ಮೇಲೆ ಅರಿಯಲು ಇನ್ನೇನಿದೆ ಅಂತ ದಾಸರು ಹಾಡಿದ್ದು. ನಾನಾರೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದು ಅರಿ ಅಂತ ನಿಜಗುಣ ಶಿವಯೋಗಿಗಳವರು ಹೇಳಿದ್ರು. ಅಂದ್ರೆ ಎಲ್ಲರೂ ಕೂಡ ಜ್ಞಾನ ಅಂತಂದ್ರೆ ತಾನು ಯಾರು ಅನ್ನುವ ಸತ್ಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದೇ ಮತ್ತು ಆ ಒಂದು ಸತ್ಯದಲ್ಲಿಯೇ ಎಲ್ಲದ ಭಯದ ಮುಕ್ತನಾಗ್ಲಿಕ್ಕೆ ಸಾಧ್ಯವಾಗುವಂತಹ ಶಕ್ತಿ ಇರುವಂಥದ್ದು. ಹಾಗಾಗಿ ಎಲ್ಲರೂ ಆಧ್ಯಾತ್ಮ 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 ಅಂತ ಬೋಧಿಸ್ತಾನೆ ಬಂದಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಾನು ಈ ಸುಟ್ಟು ಹೋಗುವ ಕೆಟ್ಟು ಹೋಗುವ ಶರೀರವಲ್ಲ, ಇದರೊಳಗಡೆ ಎಂದೂ ಕೂಡ ಅಮರನಾಗಿ ಇರುವ, ಅವಿನಾಶಿಯಾಗಿರುವ, ಸಚೇತನನಾಗಿರುವ, ಸ್ವಯಂ ಪರಂಜ್ಯೋತಿಯ ಪರಮಾತ್ಮನ ಸಂತಾನನಾಗಿರುವ ಆತ್ಮಜ್ಯೋತಿ ಎನ್ನುವ ಸತ್ಯವನ್ನ ತಿಳಿಯೋಣ. ದಿನಕ್ಕೆ ಕನಿಷ್ಠ ಒಂದು ನೂರು ಬಾರಿ ಆದರೂ ನಾನು ಈ ಶರೀರವಲ್ಲ, ಒಂದು ಅಮರ ಆತ್ಮ ಎನ್ನುವ ಸತ್ಯವನ್ನು ತಿಳಿದು ಈ ಮರಣದ ಭಯದಿಂದ ದೂರವಾಗಿ ಬದುಕುವಂತಹ ಸ್ಥಿತಿಯೇ ಅಮರರಾಗುವುದು, ಅಮರತ್ವವನ್ನು ಹೊಂದುವುದು, ಮೃತ್ಯುಂಜಯರಾಗುವುದಾಗಿದೆ. ಇದರರ್ಥ ಶರೀರಕ್ಕೆ ಸಾವು ಬರುವುದಿಲ್ಲ ಅಂತಲ್ಲ. ಶರೀರ ಒಂದು ದಿನ ಸತೋ ರಜೋ ತಮೋದಲ್ಲಿ ಬಂದು ನಷ್ಟವಾಗುವುದೇ ಎಲ್ಲರದ್ದೂ ಕೂಡ. ಅದು ಪ್ರಕೃತಿಯಿಂದ ಆಗಿರುವುದರಿಂದ ಪರಿವರ್ತನೆ ಅದರ ಧರ್ಮವಾಗಿದೆ. ಆದರೆ ಪರಮಾತ್ಮ ಮತ್ತು ಆತ್ಮ ಅವಿನಾಶಿಯಾಗಿರುವುದರಿಂದ ನಾನು ಸದಾಕಾಲ ಮೃತ್ಯುಂಜಯ, ಅವಿನಾಶಿ, ಚೇತನ, ಅಮರನಾಗಿದ್ದೇನೆ ಎನ್ನುವಂಥ ಸ್ಮೃತಿಯಲ್ಲಿ ಇದ್ದಾಗ ಆತ ಸದಾ ಸ್ಥಿತಪ್ರಜ್ಞನಾಗಿರ್ತಾನೆ, ಯಾವುದಕ್ಕೂ ಹೆದರುವುದಿಲ್ಲ ಮತ್ತು ಯಾವ ತಪ್ಪನ್ನು ಮಾಡುವ ಅವಶ್ಯಕತೆ ಬೀಳುವುದಿಲ್ಲ. ಸದಾ ಸ್ವಾಭಿಮಾನಿಯಾಗಿ ಸ್ವಸ್ಮೃತಿಯಲ್ಲಿ ಸ್ವರೂಪದಲ್ಲಿ ಇದ್ದು ಆತ್ಮಾನಂದದಲ್ಲಿ ಸಮರ್ಥವಾಗಿ ತನ್ನ ಬದುಕನ್ನು ಕಟ್ಟಿಕೊಳ್ತಾನೆ. ಇಂಥ ಬದುಕನ್ನು ನಮ್ಮದಾಗಿಸಿಕೊಳ್ಳಬೇಕು ಅಂದ್ರೆ ನಾವೆಲ್ಲರೂ ಕೂಡ ಈ ಶರೀರದ ಅಹಂಕಾರ, ಅಭಿಮಾನ, ಮೋಹಗಳೆಲ್ಲವನ್ನ ತ್ಯಜಿಸಿ ನಾನೊಂದು ಚೇತನ ಆತ್ಮ ಎನ್ನುವ ಸ್ಮೃತಿಯಲ್ಲಿ ಬಂದು ಎಲ್ಲರನ್ನು ಅದೇ ಚೇತನದ ದೃಷ್ಟಿಯಲ್ಲಿ ನೋಡಿದಾಗ ನಿಜವಾದಂತಹ ಆತ್ಮೀಯ ಸಂಬಂಧವನ್ನ ಬೆಳೆಸಿ ಆತ್ಮೀಯತೆಯ ಸುಗಂಧವನ್ನು ಹರಡಿಸುವಲ್ಲಿ ನಾವು ಕೂಡ ಒಂದು ಸೇವೆಯನ್ನ ಸಲ್ಲಿಸುವ ಪಾತ್ರ ಮಾಡಬಹುದು. ಅಂತ ಸುಂದರವಾದ ಬದುಕು ನಮ್ಮೆಲ್ಲರದಾಗ್ಲಿ ಅನ್ನುವಂಥ ಆಶಯದೊಂದಿಗೆ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶಾಂತಿ.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.